ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕೈ ಸರ್ಕಾರಕ್ಕೆ ಸಂಬಂಧಪಟ್ಟ ರಾಜ್ಯ ರಾಜಕಾರಣದ ಬಿಗ್ ಬ್ರೇಕಿಂಗ್ ನ್ಯೂಸ್. ಅಸಲಿಗೆ ಡೆಲ್ಲಿಯಿಂದ Siddaramaiah ನವ್ರಿಗೆ ಬಂದಿರುವ ಸಂದೇಶ ಏನು? Siddaramaiah ನವರು ಇದುವರೆಗೆ ಅವರ ಅಧಿಕಾರದ ಅವಧಿಯಲ್ಲಿಯೇ ಕಂಡು ಕೇಳರಿಯದಂಥ ಒಂದು ಮೆಸೇಜನ್ನ ಹೈಕಮಾಂಡ್ ಕೊಟ್ಟಿದೆ. ಸಿಡಿದು ಕೆಂಡವಾಗಿರೋದು ಯಾಕೆ? ಮುಖ್ಯಮಂತ್ರಿ Siddaramaiah ನವರು ಹೈಕಮಾಂಡ್ ಮುಂದೆ ಇಟ್ಟಿರುವಂತಹ ಡಿಮ್ಯಾಂಡ್ ಎಂಥದ್ದು? ಆದ್ರೆ ಅದಕ್ಕೂ ಸೆಡ್ಡು ಹೊಡೆದ high command. Very interesting development ಆಗಿದೆ. ಅಸಲಿಗೆ ನಿನ್ನೆ ಡೆಲ್ಲಿಗೆ ಹೋಗಿ ಬಂದ್ರಲ್ಲ, ಸಂಪುಟ ಮತ್ತೆ ಇವರಿಗೆಲ್ಲ ಬುದ್ಧಿ ಹೇಳಿ ಕಿವಿ ಹಿಂಡಿ ಅಷ್ಟು ಸುದ್ದಿಗಳು ಮಾತ್ರ ಹೊರಗಡೆ ಬಂತು. ನಿಮ್ಮವ್ರನ್ನೇ ನೀವು ಕಂಟ್ರೋಲ್ ಇಟ್ಕೊಂಡಿಲ್ವಾ ಅಂತ ಚಾಟಿ ಬೀಸಿದ್ದು ಕೂಡ ಹೊರಗಡೆ ಬಂತು. ಆದ್ರೆ ಅಸಲಿಗೆ ನಡೆದಿದ್ದೇನು ಅನ್ನುವಂಥ ಸ್ಫೋಟಕ ಸುದ್ದಿ ಈಗ ಔಟ್ ಆಗಿದೆ. ಮಾಹಿತಿ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರು, ಈಗಾಗಲೇ ಬೆಳಗ್ಗೆ ಒಂದು ರಿಪೋರ್ಟ್ನ, ಡೀಟೇಲ್ ರಿಪೋರ್ಟ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ವಿ, ಯಾವ ರೀತಿ ಹೈಕಮಾಂಡ್ ಚಾಟಿ ಬೀಸಿ ಕಳಿಸಿದೆ ಅಂತ. ಅದಕ್ಕೂ ಮೀರಿದ ಬೆಳವಣಿಗೆ ಆಗಿದೆ. ಎಲ್ಲ ನಿಮ್ಮ ಆಪ್ತರೇ ಮಾತಾಡ್ತಿದ್ದಾರೆ. ಮೂಡಾ ಹಗರಣ, ವಾಲ್ಮೀಕಿ ಕೇಸು, ಮತ್ತೆ ಇತ್ತೀಚೆಗೆ ಜಮೀರ್ ಅಹಮದ್ ವಿರುದ್ಧ, ಅಲ್ಲಿ RB Timmapur ಅವ್ರ ವಿರುದ್ಧ, ಅಲ್ಲಿ ಭೈರತಿ ಸುರೇಶ್ ಅವ್ರ ವಿರುದ್ಧ, ಇಲ್ಲಿ BR Patil ಮಾತಾಡ್ತಾರೆ, ಬಸವರಾಜ ರಾಯರೆಡ್ಡಿ ಮಾತಾಡ್ತಾರೆ. ಎಲ್ಲ Siddaramaiah ನವರ ಪರಮಾಪ್ತರು. ಹೈಕಮಾಂಡ್ ಕಣ್ಣು ಕೆಂಪಾಗುವಂತೆ ಮಾಡ್ತಿರೋರೆಲ್ಲ ಸಿದ್ದು ಪರಮಾಪ್ತರು. ಹಾಗಾಗಿ ಆ ವಿಚಾರದಲ್ಲಿ ಕೆಂಡಾಮಂಡಲಾಗಿರೋ ಹೈಕಮಾಂಡು ಇಷ್ಟೊಳ್ಳೆ ಬಹುಮತ ಕೊಟ್ಟಿರುವಂತಹ ಸರ್ಕಾರವನ್ನ ನೀವೇನ್ ಮಾಡ್ತಿದ್ರಿ, ಕಂಟ್ರೋಲ್ ತಪ್ಪು ಹೋಗಿದ್ಯಾ ಅಂತ ತರಾಟೆಗೆ ತಗೊಂಡಿದ್ರ ತನಕ ಏನೇನಾಯ್ತು ಅನ್ನೋ ಸುದ್ದಿ ಬಂತಲ್ವಾ. ಆದ್ರೆ ಅದಕ್ಕೂ ಮೀರಿದ ಆಘಾತ ಏನಪ್ಪಾ ಅಂತ ಕೇಳಿದ್ರೆ, ಹೈಕಮಾಂಡ್ ಕೊಟ್ಟಿರುವ ಅತ್ಯಂತ ಆಘಾತಕಾರಿ ಸಂದೇಶ, ಸಂಪುಟ ಸರ್ಜರಿ ಮಾಡಿ ಅಂತ Siddaramaiah ನವರು ಡಿಮ್ಯಾಂಡ್ ಇಟ್ರೆ, Siddaramaiah ನವರು ಈಗ್ಲಾದ್ರೂ ಮಾಡಬಹುದಲ್ಲ, 2 ವರ್ಷ ಕಂಪ್ಲೀಟ್ ಆಗಿದೆ, ಈಗ ಅವಕಾಶ ಮಾಡಿಕೊಡಬಹುದಲ್ಲ ಅಂತ ಕೇಳ್ತಿದ್ದಾರೆ. ಒಂದಿಷ್ಟು ಜನ ಯಾರ್ಯಾರು ನೀವು ಬೇಡ ಅಂತಿರೋ, ಆರೋಪಗಳನ್ನು ಎದುರಿಸಿದವರು, ಇಮೇಜ್ ಡ್ಯಾಮೇಜ್ ಆದವರು ಅಂಥವ್ರನ್ನೆಲ್ಲ ಕೈ ಬಿಡೋಣ ಬಿಡಿ, ಹೊಸಬ್ರನ್ನ ಸೇರಿಸ್ಕೊಳ್ಳೋಣ, ಹಿರಿಯರಿಗೆ ಅವಕಾಶ ಮಾಡಿಕೊಡೋಣ, ಮತ್ತು ಹೊಸದಾಗಿ ಗೆದ್ದಂಥ ಯುವ ಚೈತನ್ಯರವ್ರಿಗೆ ಅವಕಾಶ ಮಾಡಿಕೊಡೋಣ, ಪಕ್ಷಕ್ಕದು ಬಲ ಅಲ್ವಾ ಅನ್ನೋ ರೀತಿಯಲ್ಲಿ Siddaramaiah ನವರು ಸುಮಾರು ಸಲ ಡಿಮ್ಯಾಂಡ್ ಇಟ್ಟಿದ್ರು. ಇದೇನು ಫಸ್ಟ್ ಟೈಮ್ ಅಲ್ಲ, ಸಂಪುಟ ವಿಚಾರ ಪದೇ ಪದೇ ಬರುತ್ತೆ. ಆ ಪ್ರಶ್ನೆ Siddaramaiah ನವ್ರಿಗೆ ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಕೇಳಿದ್ರೆ ಸಿಟ್ಟು ಬರುತ್ತೆ. ನಿಮ್ಗೆ ಹೇಳ್ದ್ನಾ ನಾನು, ನಿಮ್ಗೆ ಹೈಕಮಾಂಡ್ ಬಂದು ಹೇಳ್ತಾ, ಯಾರು ಹೇಳ್ತಾರೆ ಹೇಳಿದ್ರು ನಿಮ್ಗೆ ಅಂತ ದಬಾಯಿಸಿ ಹೋಗ್ಬಿಡ್ತಾರೆ. ಆದ್ರೆ Siddaramaiah ನವರು ಸಂಪುಟ ಸರ್ಜರಿ ಮಾಡೋಕೆ ಸುಮಾರು ದಿನಗಳಿಂದ ಟ್ರೈ ಮಾಡ್ತಿದ್ದಾರೆ. ಈ ಸಲ ಕ್ಲಿಯರ್ ಕಟ್ ಆಗಿ ಹೈಕಮಾಂಡ್ ಏನ್ ಹೇಳಿದೆ ಅಂತ ಕೇಳಿದ್ರೆ, ಆಗಲ್ಲ, ಈಗ ಸಂಪುಟ ಸರ್ಜರಿ ಆಗಲ್ಲ, ಬದಲಾಗಿ ನವೆಂಬರ್ ಡಿಸೆಂಬರ್ ಅಲ್ಲಿ ಹೊಸಬರನ್ನ ಸೇರಿಸ್ಕೊಳ್ಳೋಣ ಬಿಡಿ, 10 ಜನ ಸೇರಿಸ್ಬೇಕಾ, ಆ ಸಮಯದಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟಿದೆ. ಅದು ಈಗ ಯಾವ ರೀತಿ BP rice ಮಾಡ್ತಿದೆ ಅಂದ್ರೆ ಸಿದ್ದು ಕ್ಯಾಂಪ್ಗೆ, ಇಲ್ಲಿ ನವೆಂಬರ್ ಡೆಡ್ ಲೈನ್ ಅಂತ ಹೇಳ್ತಿರೋದಕ್ಕೂ ಹೈಕಮಾಂಡ್ ಬೇರೆ ಅದೇ ಸ್ಪಷ್ಟ ಸುಳಿವು ಕೊಟ್ಟಂಗಾಯ್ತಲ್ಲ. ಈಗ ಒಂದ್ಸಲ ಸಂಪುಟ ಸರ್ಜರಿ ಮಾಡಿ ಅಕಸ್ಮಾತ್ CM change ಅನ್ನೋದೇ ಹೌದಾದ್ರೆ, power sharing ಫಾರ್ಮುಲಾವೇ ನಿಜ ಆದ್ರೆ ಏನಾಗುತ್ತೆ? ಹೊಸ CM ಬಂದಾಗ ಮತ್ತೆಲ್ಲ ಚೇಂಜ್ ಆಗೇ ಆಗತ್ತೆ. ಆ ಕಥೆಗೆ ಈಗ ಮತ್ತೆ ಯಾಕೆ ಚೇಂಜ್ ಮಾಡಬೇಕು? ಆ 3-4 ತಿಂಗಳಿಗೆಲ್ಲ ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅದಿನ್ನೂ ಹಾಳು ಮಾಡ್ದಂಗೆ ಆಗತ್ತೆ. ಎಲ್ಲ ಶಾಸಕರು ರೊಚ್ಚಿಗೆ ಹೇಳ್ತಾರೆ, ಮಂತ್ರಿ ಮಾಡಿದವರು ಮತ್ತೆ ಕೆಳಗಿಳಿಬೇಕು, ಮೇಲೆ ಹತ್ತಬೇಕು, ಇದೆಲ್ಲ ದೊಡ್ಡ ತಲೆನೋವಲ್ವಾ? ಯಾಕೆ ಮನಸ್ಸು ಮಾಡ್ತಿಲ್ಲ ಹೈಕಮಾಂಡ್ ಹಾಗಾದ್ರೆ ಸಂಪುಟ ಸರ್ಜರಿಗೆ? ಇನ್ಫ್ಯಾಕ್ಟ್ ಎರಡೆರಡು ವರ್ಷ, 2.5 ವರ್ಷ ಆದಾಗ ಹೊಸ ಹೊಸಬ್ರಿಗೆ ಅವಕಾಶ ಕೊಟ್ಟಷ್ಟು ಪಕ್ಷಕ್ಕೆ ಒಳ್ಳೇದು, ಎಲ್ರಿಗೂ ಅವಕಾಶ ಸಿಕ್ಕಂಗಾಗತ್ತೆ. ಕಾಯ್ತಾ ಇದ್ದಾರೆ ಎಲ್ಲ, ಸಿಡ್ದು ಎದ್ದಿರೋದಕ್ಕೆ ಕಾರಣ ಅದು ಒಂದು ಹೌದು, ನಮಗ್ ಸಚಿವ ಸ್ಥಾನ ಸಿಗ್ತಿಲ್ಲ ಅಂತ. ಆದ್ರೂ ಹೈಕಮಾಂಡ್ ನೋ ಅಂತ ರೆಡ್ ಸಿಗ್ನಲ್ ಕೊಟ್ಟಿದೆ. ನವೆಂಬರು ಇಲ್ಲ ಡಿಸೆಂಬರು ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದೆ. ಅಂದ್ರೆ ಅರ್ಥ power sharing formula high command ಮಟ್ಟದಿಂದ ಕ್ಲಿಯರ್ ಆಗೇ ಬಿಡ್ತಾ. ಅಂದ್ರೆ ಕ್ಲಿಯರ್ ಆಗಿದೆ ಅಂತ DK Shivakumar ಅವ್ರು ಹೇಳ್ತಿದ್ರು. ಓಪನ್ ಆಗಿ ಸೆಷನ್ನಲ್ಲೂ ಅದು ಚರ್ಚೆ ಆಯ್ತು. ಕಡೆಗೆ ನೋಡಿದೀವಿ ಏನೇನಾಯ್ತು, ಎಲ್ಲೆಲ್ಲಿ ತನಕ ಮಾತುಗಳು ಬಂದಿವೆ ಅಂತ. ಈಗ ಹೈಕಮಾಂಡ್ ವರ್ತನೆ ಅದನ್ನ ಖಚಿತಪಡಿಸಿದಂತಿದೆ. ಹಾಗಾದ್ರೆ ನವೆಂಬರ್ ಡಿಸೆಂಬರ್ ಅಲ್ಲಿ ಏನಾಗತ್ತೆ ನೋಡಿ. ಇಷ್ಟೇ ಸುದ್ದಿ ಕೇಳಿದ್ರೆ ತಡ Siddaramaiah ನವರು ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಆಯ್ತು, ನವೆಂಬರ್ ಡಿಸೆಂಬರ್ ಅಂತಿದ್ದೀರಿ, ಅದು ಯಾಕೆ ಬದಲಾವಣೆ ಮಾಡೋಕೆ ಇಷ್ಟಪಡ್ತಿಲ್ಲ ನೀವು ಗೊತ್ತಿಲ್ಲ, ಸರಿ ನೋಡೋಣ. ಆದ್ರೆ ಕೊನೆ ಪಕ್ಷ ಇದನ್ನ ನೀವು ಮಾಡ್ಲೇಬೇಕು. Satish jarakiholi ಅವ್ರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ, ಲೋಕಸಭೆ ಚುನಾವಣೆ ಮುಗಿದು ಇಷ್ಟು ತಿಂಗಳಾಯ್ತು, ಈ ರೀತಿ ವರ್ಷ ಕಳೆದ್ರೂ ಕೂಡ ನೀವು ಅಧ್ಯಕ್ಷ ಸ್ಥಾನದ ಬದಲಾವಣೆ ಮಾಡದಿದ್ರೆ ಹೇಗೆ? ನೀವೇ ಮಾತು ಕೊಟ್ಟಿದ್ರಿ, ಸಮರ್ಥರಿದ್ದಾರೆ, ಸಮುದಾಯದ ಬಲ ಪಕ್ಷಕ್ಕೆ ಇನ್ನಷ್ಟು ಭದ್ರವಾಗತ್ತೆ, ST leader ಇದ್ದಾರೆ, ಅವ್ರಿಗೆ ಒಳ್ಳೆ ಬಲ ಇದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಸರಿದೆ, ಮತ್ತು ಪಕ್ಷಕ್ಕೋಸ್ಕರ ಎಲ್ಲ ತನುಮನಧನ ಅರ್ಪಿಸಿದಂಥ ನಾಯಕರಿದ್ದಾರೆ, ಯಾಕಾಗಬಾರದು ಅನ್ನೋ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರಂತೆ. ಮತ್ತು ಅವರು ಸಚಿವ ಸ್ಥಾನವನ್ನು ತ್ಯಜಿಸಲಿದ್ದಾರೆ ಅನ್ನುವ ಆಫರ್ ಬೇರೆ. Siddaramaiah ನವರು ಹೈಕಮಾಂಡ್ಗೆ ಎಷ್ಟು ಒತ್ತಡ ಹಾಕ್ತಿದ್ದಾರೆ ಅಂದ್ರೆ, ಈ DK Shivakumar ಅವರು DCM ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಎರಡೆರಡು ದೊಡ್ಡ ದೊಡ್ಡ ಖಾತೆ ಇದೆ. ಆದ್ರೆ Satish jarakiholi ಅವರು ಸಚಿವ ಸ್ಥಾನ ಬಿಟ್ಟು ಅಧ್ಯಕ್ಷರಾಗ್ತಾರೆ. ಹಾಗಾಗಿ ನೀವು ಮೊದಲು ಈಗ DK Shivakumar ಅವರ ಅಧ್ಯಕ್ಷ ಕುರ್ಚಿ ಕಿತ್ತುಕೊಂಡು ಸತೀಶ್ ಕೊಡಿ ಅಂತ ಹಠ ಹಿಡಿದಿದ್ದಾರೆ Siddaramaiah ನವರು. ಯಾಕಿಷ್ಟು ಹಠ? Satish jarakiholi ಅವರು ಸಚಿವ ಸ್ಥಾನವನ್ನು ಬಿಡೋದಕ್ಕೆ ರೆಡಿ ಆಗಿರೋದು ಯಾಕೆ ಅಂತ ಕೇಳಿದ್ರೆ, ಅಧ್ಯಕ್ಷಗಿರಿ ಒಂದು ಹೋಗ್ಬಿಟ್ರೆ DK Shivakumar ಅವರು ಏನೂ ಅಲ್ಲ, ಬರೀ ಒಬ್ರು ಮಿನಿಸ್ಟರ್ ಅಷ್ಟೇ. DCM ಅನ್ನೋದು ಅದೇನು ಸಾಂವಿಧಾನಿಕ ಹುದ್ದೆ ಅಲ್ಲ, ಮತ್ತೊಬ್ಬರ ಮಿನಿಸ್ಟರ್ಗೆ ಸಮನಾಗ್ಬಿಡ್ತಾರೆ DK Shivakumar ಅವರು. ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಲಿಂಕ್ ಇಟ್ಟುಕೊಂಡು ಪದೇ ಪದೇ ಡೆಲ್ಲಿಗೆ ಹೋಗ್ತಿರಕ್ಕಾಗಲ್ಲ, ಪದೇ ಪದೇ ಆ ಮೀಟಿಂಗು ಈ ಮೀಟಿಂಗು ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತ ಹೋಗೋದಕ್ಕಾಗಲ್ಲ. ಡೆಲ್ಲಿ ಪ್ರಣಾಳಿಕೆ ಲಾಂಚ್ಗೆ DK Shivakumar ಅವರು ಹೋದ್ರು, Siddaramaiah ನವ್ರಿಗೆ ಇರಲಿಲ್ಲ ಗ್ಯಾರಂಟಿ ಲಾಂಚ್ಗೆ ಅಲ್ಲಿ. ಈ ರೀತಿಯಲ್ಲಿ Siddaramaiah ನವ್ರನ್ನ ಓವರ್ಟೇಕ್ ಮಾಡೋ ರೀತಿ ಅವಕಾಶ ಇರೋದೇ ಈ ಕಾರಣಕ್ಕಲ್ವಾ ಅಧ್ಯಕ್ಷ ಕುರ್ಚಿ. ಈಗ ನೋಡಿ, ಎಲ್ಲ ಶಾಸಕರು ಸಿಡಿದೆದ್ದಿರೋ ಹೊತ್ತಲ್ಲಿ ಶಾಸಕರ ಮೀಟಿಂಗ್ DK Shivakumar ಅವ್ರು ಮಾಡಿದ್ರು, ಕೇಳಿದ್ರೆ ಅಧ್ಯಕ್ಷರು ಮಾಡಬಾರ್ದಾ ಅಂತಾರೆ ಅವರು. ಆದ್ರೆ ಶಾಸಕಾಂಗ ನಾಯಕ Siddaramaiah ನವ್ರಿಗೆ ಸೆಡ್ಡು ಹೊಡೆಯುವಂತಹ ಒಂದು ಗೆಸ್ಚರ್ ಆಗು ಕಾಣಿಸುತ್ತೆ ಅಲ್ವಾ ಅದು. ಎಲ್ಲ ಶಾಸಕರನ್ನ ಕರ್ಕೊಂಡು ಎನಿ ಟೈಮ್ ಬನ್ನಿ, ನಾನು ಮೀಟ್ ಆಗ್ತೀನಿ, ನಿಮ್ಮ ಸಮಸ್ಯೆಗೆ ತ್ವರಿತಗತಿಯಲ್ಲಿ ಕ್ವಿಕ್ ಆಗಿ ಆನ್ಸರ್ ಮಾಡ್ತೀನಿ, ನಾನು ಮಾಡ್ತೀನಿ ಅಂದ್ರೆ ಏನು ಮತ್ತೊಬ್ರು ಮಾಡ್ತಿಲ್ಲ ಅನ್ನೋ ರೀತಿ ಮೆಸೇಜ್ ಹೋಗುತ್ತೆ.
ಇದೆಲ್ಲ ತಪ್ಪಿಸ್ಬೇಕು ಅಂದ್ರೆ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರೆ ಸಾಕು, ನಾವು ಸಚಿವ ಸ್ಥಾನ ತ್ಯಾಗ ಮಾಡೋಕು ರೆಡಿ. ರಾಜಣ್ಣವರು ಅದೇ ಹೇಳ್ತಿದ್ದಾರೆ, ರಾಜಣ್ಣವ್ರನ್ನೇ ಅಧ್ಯಕ್ಷರನ್ನಾಗಿ ಮಾಡಲ್ಲ, ಅವ್ರು ಹೇಳ್ತಿರೋದು ಅಷ್ಟೇ. ತುಂಬಾ ಜನ ಕೇಳ್ತಿದ್ದಾರೆ ಅಂದ್ರೆ ಕೊನೆಗೆ ಸತೀಶ್ ಅವರು ಕೊಡ್ಲಿ, ನಮ್ಮ ಸಮುದಾಯಕ್ಕರು ಕೊಡ್ಲಿ, ಬಲ ತುಂಬೋದಕ್ಕೋಸ್ಕರನೇ ಅವರು ಅದೇ ಮಾತಾಡ್ತಿರೋದು, ನಾನು ಸಚಿವ ಸ್ಥಾನನಾದ್ರೂ ಬಿಡ್ತೀನಿ, ಅಧ್ಯಕ್ಷ ಕುರ್ಚಿ ಕೊಡ್ತೀರಾ ಅಂದ್ರೆ ಅಂತ. ಇವತ್ತೇನಂದ್ರು Satish jarakiholi ಅವರು, ನಾವಿದ್ದಲ್ಲೇ ಇದ್ದೀವಿ, ಯಾರು ಕನ್ಸಿಡರೇ ಮಾಡ್ತಿಲ್ಲ, ನಮ್ಮನ್ನು ಯಾರು ಪುಷ್ ಮಾಡೋರೇ ಇಲ್ವಲ್ಲ, ಯಾರು ಹೇಳಿದಾರೆ ಅಧ್ಯಕ್ಷ ಕುರ್ಚಿ ಅಂತ, ಏನು ಬದಲಾವಣೆ ಇಲ್ಲ, ಬದಲಾವಣೆ ಆದ್ರೆ ಸಣ್ಣ ಪುಟ್ಟ ಸಂಪುಟ ಅದು ಇದು ಆಗಬಹುದು ಅಂತ ಅವರ ಬೇಸರವನ್ನ ಎಷ್ಟು ಚೆನ್ನಾಗಿ ಹೊರಗಡೆ ಹಾಕಿದ್ರು ಅಂದ್ರೆ ನಮ್ಮನ್ನು ಯಾರು ಪುಷೇ ಮಾಡ್ತಿಲ್ಲ ಅಂತಾರೆ ಅವರು. ಸಿದ್ದು ಕ್ಯಾಂಪ್ನಲ್ಲಿ ಯಾವ ರೀತಿ ಆಕ್ರೋಶ ಅಸಮಾಧಾನ ಈಗ ಆವರಿಸ್ಕೊಂಡಿದೆ ಅಂದ್ರೆ ಹೈಕಮಾಂಡ್ನ ನಡೆಗೆ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ, ಏನೂ ಮಾಡೋಕ್ಕಾಗ್ತಿಲ್ಲ. ಈಗ Siddaramaiah ನವ್ರಿಗೆ ಎರಡನೇ ಟರ್ಮ್ ಅಲ್ವಾ ಇದು, CM ಆಗೋದಕ್ಕೆ ಅವಕಾಶ ಕೊಟ್ಟಿರೋದು, ವಲಸಿಗರು ಅನ್ನೋದೊಂದು ಕೂಗಿರೋವಾಗ್ಲೂ ಅವ್ರಿಗೆ ಮಣೆ ಹಾಕಿದೆ ಹೈಕಮಾಂಡು. ಹಾಗಿರುವಾಗ ಅವರು ಹೈಕಮಾಂಡ್ಗೆ ಸೆಡ್ಡು ಹೊಡೆಯೋ ಪರಿಸ್ಥಿತಿಲಿಲ್ಲ. ಈಗ ಪರಿಸ್ಥಿತಿ ಬದಲಾಗಿದೆ ರಾಜ್ಯದಲ್ಲಿ. ಶಾಸಕರೇ ಹೇಳ್ತಿರೋ ಹಾಗೆ ಫಸ್ಟ್ ಟರ್ಮ್ ತರ ಇಲ್ಲ Siddaramaiah ನವರು. ಯಾಕೆ ಅಂದ್ರೆ ರಾಜಣ್ಣವ್ರು ಹೇಳಿದ್ರಲ್ಲ ಸತ್ಯವನ್ನ, ಪವರ್ ಸೆಂಟರ್ಸ್ ಜಾಸ್ತಿ ಆಗ್ಬಿಟ್ಟಿವೆ, 1 2 3 4 ಆದಾಗ ಏನ್ ಮಾಡೋಕ್ಕಾಗತ್ತೆ, ಅದಕ್ಕೆ ತಕ್ಕಂತೆ ಇದ್ದಾರೆ, ಎಲ್ಲರೂ ಈಗ ಅದನ್ನೇ ಹೇಳ್ತಿದ್ದಾರೆ, ಅದೇ ಆಗಿರೋದು ಅಂತ ಒಪ್ಕೊಳ್ತಾರೆ. Siddaramaiah ನವ್ರು ಕಂಟ್ರೋಲ್ ಕಳ್ಕೊಂಡಿದ್ದಾರೆ ಅನ್ನೋದನ್ನ ನಾವಲ್ಲ, ಶಾಸಕರು ಮಂತ್ರಿಗಳು ಒಪ್ಪಿಕೊಳ್ತಿದ್ದಾರೆ. ಆಡಳಿತ ವ್ಯವಸ್ಥೆ ಫೇಲ್ ಆಗಿದೆ ಅಂತ ಬಾಯಿ ಬಡ್ಕೊಳ್ತಿದ್ದಾರೆ. ಈ ಹೊತ್ತಲ್ಲಿ ಹೈಕಮಾಂಡ್ ಕೊಟ್ಟ ಸಂದೇಶ ಹೇಗಿದೆ ನೋಡಿ. ಮತ್ತು ಹೈಕಮಾಂಡ್ಗೆ ಅವ್ರಿಗಾಗದೇ ಇರುವವರು, Siddaramaiah ನವ್ರಿಗಾಗದೇ ಇರುವವರು, ರಾಜಕೀಯ ಎದುರಾಳಿಗಳು ಕನ್ವಿನ್ಸ್ ಮಾಡೋದಕ್ಕೆ ಇತ್ತೀಚೆಗೆ ಬ್ಯಾಕ್ ಟು ಬ್ಯಾಕ್ ಅಸ್ತ್ರಗಳು, RCBದಿರಬಹುದು, ಈಗ ಜಮೀರ್ದಿರಬಹುದು, ಎಲ್ಲ ಶಾಸಕರು ಸಿಡ್ದೆದ್ದಿರೋದಿರಬಹುದು, ಆ ಹಗರಣ ಈ ಹಗರಣ ಎಲ್ಲ ಆರಂಭದಲ್ಲಿ ನಾವು ಮೆನ್ಷನ್ ಮಾಡ್ದಂಗೆ ಮೂಡಾದಿಂದ ಹಿಡಿದು ವಾಲ್ಮೀಕಿಯಿಂದ ಹಿಡಿದು ಎಲ್ಲ ನಿಮ್ಮದೇ ಟೀಮ್ದು, ನಿಮ್ಮ ಟೀಮಿಂದಾನೇ ಈಗ ಸರ್ಕಾರಕ್ಕೆ ಹೊರೆಯಾಗಿದೆ, ಬರೆ ಬೀಳ್ತಾ ಇದೆ, ಡ್ಯಾಮೇಜ್ ಆಗ್ತಿದೆ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ಗೂ ಸಿಟ್ಟು ಬಂದಿರಬಹುದು. ಆ ಸಿಟ್ಟು ಬರೋ ರೀತಿಯ ರಿಪೋರ್ಟ್ ಸಬ್ಮಿಟ್ ಆಗ್ತಾನೆ ಇದೆ ಕಾಲ ಕಾಲಕ್ಕೂ ಕೂಡ. ಇದೆಲ್ಲ ನೋಡೇನೆ Siddaramaiah ನವರು ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ನವೆಂಬರ್ಗಿಂತ ಮುಂಚೆ ಸಂಪುಟ ಬದಲಾವಣೆ ಇಲ್ಲ ಅಂತ ಹೈಕಮಾಂಡ್ ಹೇಳಿರೋದು ಸಿಡಿಲಾಘಾತದಂತಿದೆ. ಈ ಸಲ Satish jarakiholi ಅವ್ರನ್ನ ಕರ್ಕೊಂಡು ಹೋಗಿದ್ರು Siddaramaiah ನವರು. ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. Satish jarakiholi ಅವ್ರನ್ನ ಡೆಲ್ಲಿಗೆ ಹೋಗುವಾಗ ಕರ್ಕೊಂಡು ಹೋಗ್ತಾರೆ. Satish jarakiholi ಅವರೇ ಯಾಕಾಗಬೇಕು ಮತ್ತವರು ಏನನ್ನ ಬಿಡೋದಕ್ಕೆ ರೆಡಿ ಇದ್ದಾರೆ ಅಂತ ಪಿನ್ ಟು ಪಿನ್ ಡೀಟೇಲ್ಸ್ ಕೊಟ್ಟು ಅದರ ಇಂಪ್ಯಾಕ್ಟ್ ಹೇಗಿರುತ್ತೆ ಅನ್ನೋದನ್ನ ಅರ್ಥ ಮಾಡಿಸೋಕ್ ನೋಡ್ತಾರೆ. ಅದಾದ ಮೇಲೂ ಹೈಕಮಾಂಡ್ ಅದೆಲ್ಲ ನೋಡ್ತೀವಿ ನಾವು, ಹೋಗಿ ಬನ್ನಿ ನೀವು ಅಂತ ಹೇಳಿ ಕಳಿಸ್ಬಿಟ್ಟಿದೆ. ಸೊ ಸತೀಶ್ ಅವ್ರನ್ನ ಕೂರಿಸೋ ಬಗ್ಗೆ ಮನಸ್ಸು ಮಾಡ್ತಿಲ್ಲ. ಅದರ ಅರ್ಥ ಏನು? Dkshivakumar ಅವ್ರನ್ನ ಈಗಲೇ ಕೆಳಗಿಳಿಸೋ ಮನಸ್ಥಿತಿಯಲ್ಲಿಲ್ಲ. ನವೆಂಬರ್ ಡೆಡ್ ಲೈನ್ ಅನ್ನು ಕೂಡ ಹೈಕಮಾಂಡೇ ತೋರಿಸ್ತಿದೆ. ಸೊ CM ಸ್ಥಾನ ಕೊಡೋ ತನಕ Dkshivakumar ಅವ್ರಿಗೆ ಅಧ್ಯಕ್ಷ ಕುರ್ಚಿ ಫಿಕ್ಸು, ನವೆಂಬರ್ ಅಲ್ಲಿ ಬದಲಾವಣೆಯೂ ಫಿಕ್ಸ್ ಅನ್ನೋ ಸಂದೇಶವನ್ನೇ ಹೈಕಮಾಂಡ್ ಕೊಟ್ಟು ಕಳಿಸ್ದಂಗೆ ಕಾಣಿಸ್ತಾ ಇದೆ ಈಗ.
ಸೊ Karnataka congress ನಲ್ಲಿ ಏನು ಅಂದುಕೊಳ್ತಾ ಇದ್ದಾರಲ್ಲ ಸಿದ್ದು ಬಣದ ನಾಯಕರು, ಏನೂ ಬದಲಾವಣೆ ಆಗಲ್ಲ, Siddaramaiah ನವ್ರನ್ನ ಟಚ್ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಸರ್ವೈವ್ ಆಗಕ್ಕಾಗತ್ತಾ, ಪಕ್ಷ ಉಳಿಸ್ಕೊಳ್ಳೋಕ್ಕಾಗತ್ತಾ ಅನ್ನೋ ರೀತಿಯ ಪ್ರಶ್ನೆ ಎತ್ತುತ್ತಿದ್ದಾರಲ್ಲ, ಅದಕ್ಕೆ ಈಗ ಸೆಡ್ಡು ಹೊಡೆಯುವಂತಿದೆ ಈ ಆನ್ಸರ್. ಪಕ್ಷಕ್ಕೆ ಯಾರು ಅನಿವಾರ್ಯ ಅಲ್ಲ ಅನ್ನೋ ಸಂದೇಶ ಕೊಟ್ಟಂತಿದೆ. ಹೇಳಿ ಕೇಳಿ ಖರ್ಗೆ ಅವ್ರಿಗೆ ಇತ್ತೀಚೆಗೆ Dkshivakumar ಅವ್ರ ಹತ್ರ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನಾವೇ ಒಂದು ರಿಪೋರ್ಟ್ ಇಟ್ಟಿದ್ವಿ. ಖರ್ಗೆ ಅವರೇ CM ಆಗ್ತಾರೋ, Dkshivakumar CM ಆಗಿ ಪ್ರಿಯಾಂಕ್ ಖರ್ಗೆ ಅವರು DCM ಆಗ್ತಾರೋ ಅನ್ನೋ ಒಂದು ಫಾರ್ಮುಲಾನು ಬಂತು. ಏನಾದ್ರೂ ಆಗ್ಲಿ, Siddaramaiah ನವ್ರಿಗೆ ಇನ್ನೆಷ್ಟು ಅವಕಾಶ ಕೊಡೋಣ ಅನ್ನುವಂಥ ಅಸಮಾಧಾನ ಡೆಲ್ಲಿ ಮಟ್ಟದಲ್ಲಿ ಖರ್ಗೆ ಅವ್ರಿಗೂ ಇದೆ ಅನ್ನುವ ಚರ್ಚೆಗಳು ಆಗಾಗ ಆ ಕಡೆ ಈ ಕಡೆ ಓಡಾಡಿದೆ. ಹಾಗಾಗಿ ಈಗ Rahul Gandhi ಮನವನ್ನು ಒಲಿಸಿ, Rahul Gandhi ಅವರು ಸಿದ್ದು ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದವರು, ಆದ್ರೆ ಕೊಡುವಷ್ಟು ಕೊಟ್ಟಾಯ್ತಲ್ಲ, ಇಷ್ಟೆಲ್ಲ ಚಾನ್ಸ್ ಕೊಟ್ಟ ಮೇಲೆ ಮತ್ತು ಈ ಸಲ ಭ್ರಷ್ಟಾಚಾರದ ಕಪ್ಪು ಮಸಿಯೇ ಅವರ ಕೈಗೆ ಮೈಗೆ ಪದೇ ಪದೇ ಆರೋಪಗಳು ಮೆತ್ತುಗೊಳ್ತಿರುವಾಗ ಇನ್ಯಾಕೆ ನೀವು ಅವರೇ ಬೇಕು ಅಂತೀರಿ? ಈಗ Dkshivakumar ಮೇಲಪ್ಪ ಅಂಥ ವಿಚಾರಗಳಲ್ಲಿ ಸಿಕ್ಕಾಪಟ್ಟೆ ಆರೋಪ ಕೇಸ್ಗಳಿದ್ದಿದ್ದು Dkshivakumar ಅವ್ರ ಮೇಲೆ. Siddaramaiah ಅಂದ್ರೆ ಕ್ಲೀನ್ ಹ್ಯಾಂಡ್ ಅನ್ನೋ ರೀತಿಯಲ್ಲಿತ್ತು. ಅದೇ ಕಾರಣಕ್ಕೆ Dkshivakumar ಅವರು ಪೈಪೋಟಿ ಮಾಡೋಕ್ಕಾಗಲ್ಲ ಅನ್ನೋ ಥರ ವಿಶ್ಲೇಷಣೆ ಕೇಳಿ ಬರ್ತಿತ್ತು. ಆದ್ರೆ ಈಗ ಅಲ್ಲೂ ಬಂತಲ್ಲ ಅನ್ನೋ ಥರನೂ ವಾದಗಳನ್ನ ಮಂಡಿಸಬಹುದು. ಸೊ Siddaramaiah ನವ್ರಿಗೆ ಈಗ ಯಾವ ರೀತಿ ಪರಿಸ್ಥಿತಿ ಸಿಕ್ಕಾಕೊಂಡಿದ್ದಾರೆ ಅಂದ್ರೆ, ಇವತ್ತು ಬಂದು ಜಮೀರ್ ಅವ್ರನ್ನ ಬ್ಲಾಸ್ಟ್ ಮಾಡಿದ್ದೇನು, ತರಾಟೆಗೆ ತಗೊಂಡಿದ್ದೇನು, ಸರಿಯಾಗಿ ಎಲ್ಲಾರನ್ನೂ ಉಗಿದು ಉಪ್ಪಿನಕಾಯಿ ಹಾಕೋದು ಅಂತಾರಲ್ಲ ಆ ರೀತಿ ಅಟ್ಯಾಕ್ ಮಾಡಿದ್ದಾರೆ, ಮಿನಿಸ್ಟರ್ಗಳಿಗೆ ಕಿವಿ ಹಿಂಡಿದ್ದಾರೆ. ಅಷ್ಟು ಫ್ರಸ್ಟ್ರೇಷನ್ ಕೂಡ ಕಾಣಿಸ್ತಾ ಇದೆ ಅನ್ನುವ ಮಾಹಿತಿ ಕೈಪಾಳ್ಯದಿಂದನೇ ಹೊರಗಡೆ ಬರ್ತಿರೋದು ನೋಡಬೇಕು. ಡೆಲ್ಲಿಯಿಂದ ಇದೇ ಮೊದಲ ಬಾರಿಗೆ Siddaramaiah ನವ್ರಿಗೆ ಶಾಕಿಂಗ್ ಮೆಸೇಜ್ ಬಂದಿದೆ. ನವೆಂಬರಲ್ಲಿ ಏನಾಗತ್ತೆ ಅನ್ನುವ ಚರ್ಚೆ ಈಗ ಮತ್ತೆ ಕೈಪಾಳ್ಯದಲ್ಲಿ ಬಿರುಗಾಳಿಯಂತೆ ಬೀಸ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.